ಆರ್.ವಿ.ದೇಶಪಾಂಡೆ ಬಳಿಕ ಮತ್ತೊಬ್ಬ ಕಾಂಗ್ರೆಸ್ ನಾಯಕನಿಂದ ಮಹಿಳೆಗೆ ನಿಂದನೆ. ಗರ್ಭಿಣಿ ಅಧಿಕಾರಿ ವಿರುದ್ಧ ಶಾಸಕ ಶಿವಗಂಗಾ ಬಸವರಾಜ್ ಅವಹೇಳನಕಾರಿ ಹೇಳಿಕೆ. ಸಂಬಳ ಪಡೆಯುವಾಗ ಇರದ ಪ್ರೆಗ್ನೆನ್ಸಿ ಸಭೆಗೆ ಬರೋಕೆ ಮಾತ್ರ ಇರುತ್ತಾ ಎಂದ ಶಾಸಕ. ಈ ಹಿಂದೆ ಮಹಿಳಾ ಪತ್ರಕರ್ತೆಯೊಬ್ಬರಿಗೆ ಅವಹೇಳನಕಾರಿ ಹೇಳಿಕೆ ನೀಡಿದ್ದ ಕಾಂಗ್ರೆಸ್ನ ಹಿರಿಯ ನಾಯಕ ಆರ್.ವಿ.ದೇಶಪಾಂಡೆ ಬಳಿಕ ಇದೀಗ ಮತ್ತೊಬ್ಬ ಕಾಂಗ್ರೆಸ್ ನಾಯಕನಿಂದ ಮಹಿಳೆಗೆ ನಿಂದನೆಯಾಗಿದೆ. ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ಅವರು ಮಹಿಳಾ ಅಧಿಕಾರಿ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ್ದು ವ್ಯಾಪಕ ಆಕ್ರೋಶಕ್ಕೆ ಕಾರಣವಾಗಿದೆ. ಸಭೆಗೆ ಬರೋಕೆ ಮಾತ್ರ ಪ್ರೆಗ್ನೆಂಟ್ ಇರ್ತಾರೆ, ಗಿಂಬಳ ತೆಗೆದುಕೊಳ್ಳುವಾಗ ಪ್ರೆಗ್ನೆಂಟ್ ಇರಲ್ವಾ ಎಂದು ಮಹಿಳಾ ಅಧಿಕಾರಿಯೋರ್ವರ ವಿರುದ್ಧ ಶಾಸಕರು ಕಿಡಿಕಾರಿದ್ದಾರೆ. ಚನ್ನಗಿರಿಯಲ್ಲಿ ನಡೆದ ತ್ರೈಮಾಸಿಕ ಕೆಡಿಪಿ ಸಭೆಗೆ ವಲಯ ಅರಣ್ಯಾಧಿಕಾರಿಯಾಗಿರುವ ಶ್ವೇತಾ ಗೈರಾಗಿದ್ದರಿಂದ ಈ ರೀತಿಯಾಗಿ ಮಾತನಾಡಿದ್ದಾರೆ. ಮೀಟಿಂಗ್ ಬನ್ನಿ ಅಂದ್ರೆ ಪ್ರೆಗ್ನೆಂಟ್ ಇದ್ದೀನಿ ಅಂತ ಹೇಳ್ತಾರೆ. ಅದೇ ಗಿಂಬಳ ಪಡೆಯುವಾಗ, ಕಲೆಕ್ಷನ್ ಮಾಡುವಾಗ ಪ್ರೆಗ್ನೆಂಟ್ ಇರಲ್ವಾ? ಪ್ರತಿ ಬಾರಿ ಚೆಕಪ್ಗೆ ಹೋಗಿದ್ದೀನಿ, ಅಲ್ಲಿ ಹೋಗಿದ್ದೀನಿ, ಇಲ್ಲಿ ಹೋಗಿದ್ದೀನಿ ಎಂದು ಹೇಳ್ತಾರೆ. ಪ್ರೆಗ್ನೆಂಟ್ ಇದ್ದರೆ ರಜೆ ತೆಗೆದುಕೊಳ್ಳಿ, ಈ ತರ ಹೇಳೋಕೆ ನಿಮಗೆ ನಾಚಿಕೆ ಆಗೋದಿಲ್ವಾ ಎಂದು ಶಿವಗಂಗಾ ಬಸವರಾಜ್ ಅವರು ಪ್ರಶ್ನಿಸಿದ್ದು, ಇದೇನಾ ನೀವು ಸ್ತ್ರೀಯರಿಗೆ ಕೊಡೋ ಗೌರವ ಅನ್ನೋ ಪ್ರಶ್ನೆಗಳನ್ನ ಈಗ ಅನೇಕರು ಶಾಸಕರ ವಿರುದ್ಧ ಎತ್ತಿದ್ದಾರೆ. ಪ್ರೆಗ್ನೆನ್ಸಿ ರಜೆ ಇದೆ ಅಲ್ವಾ, ಅದನ್ನ ತೆಗೆದುಕೊಳ್ಳಲಿ, ಸಂಬಳ ಬೇಕು ಗಿಂಬಳವೂ ಬೇಕು ಅಂದ್ರೆ ಇವರಿಗೆ ಡ್ಯೂಟಿ ಮಾಡೋಕೆ ಆಗಲ್ಲ, ಮಾತೆತ್ತಿದ್ರೆ ಪ್ರೆಗ್ನೆಂಟ್ ಅಂತಾರೆ, ನಾಚಿಕೆ ಆಗಲ್ವಾ? ಪ್ರತಿ ಬಾರಿ ಕೇಳಿದಾಗಲೂ ಪ್ರೆಗ್ನೆಂಟ್ ಇದ್ದು ಡಾಕ್ಟರ್ ಬಳಿಯಲ್ಲಿದ್ದೀನಿ ಎಂದು ಹೇಳ್ತಾರೆ. ಈ ಕುರಿತು ತಕ್ಷಣವೇ ಜಿಲ್ಲಾಡಳಿತ, ಸರ್ಕಾರ ಮತ್ತು ಸಿಸಿಎಫ್ಗೆ ಪತ್ರ ಬರೆಯಿರಿ. ಪತ್ರದಲ್ಲಿ ನಾನು ಹೇಳಿರುವ ಎಲ್ಲ ಅಂಶಗಳನ್ನ ಉಲ್ಲೇಖಿಸಬೇಕು. ಸಭೆಗೆ ಬರಲು ಆಗದಿದ್ದರೆ ಸರ್ಕಾರದಿಂದ ಸಿಗುವ ಹೆರಿಗೆ ರಜೆ ತೆಗೆದುಕೊಂಡು ಹೋಗಲು ಹೇಳಿ. ನೋಟಿಸ್ಗೆ ಅವರೇ ಬಂದು ಉತ್ತರ ಕೊಡಬೇಕು ಎಂದು ಶಾಸಕ ಶಿವಗಂಗಾ ಬಸವರಾಜ್ ಸೂಚಿಸಿದ್ದಾರೆ. ಸದ್ಯ ಶಾಸಕ ಶಿವಗಂಗಾ ಬಸವರಾಜ್ ಅವರ ವರ್ತನೆಗೆ ಸಾರ್ವಜನಿಕ ವಲಯದಲ್ಲಿ ಭಾರೀ ಅಸಮಾಧಾನ ವ್ಯಕ್ತವಾಗಿದ್ದು, ಗರ್ಭಿಣಿ ಅಧಿಕಾರಿ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿದ್ದಕ್ಕೆ ಶಾಸಕರು ಕ್ಷಮೆಯಾಚಿಸಬೇಕು ಎಂದು ಸಾಮಾಜಿಕ ಜಾಲತಾಣದಲ್ಲಿ ಆಗ್ರಹಗಳು ಹೆಚ್ಚಾಗಿವೆ.
ರಜಾ ಹಾಕೊಂಡು ಹೋಗ್ಬೇಕು ತಾನೆ, ಪ್ರೆಗ್ನೆಂಟ್ ಇದ್ರೆ ಡ್ಯೂಟಿ ಹಾಕ್ಬೇಕು, ಇಲ್ಲಿ ಏನು ಮಾಮೂಲಿ ಬರುತ್ತಲ್ಲ ಅದನ್ನ ತಿನ್ನಕ್ ಬೇಕು. ಹಾ, ಮಾಮೂಲಿ ತಿನ್ನಕ್ ನಿಮಗೆ ಡ್ಯೂಟಿ ಬೇಕು. ಮೀಟಿಂಗ್ ಕರೆದ್ರೆ ಪ್ರೆಗ್ನೆಂಟ್ ಇರ್ತಾರೆ, ನಾಚಿಕೆ ಆಗಲ್ಲ ಹೇಳಕ್ ಅದನ್ನ ಉತ್ತರನ? ಅಲ್ರಿ, ರಜಾ ತಾನೆ ಪ್ರೆಗ್ನೆನ್ಸಿ ರಜೆ ಇದೆಯಲ್ಲ, ಡೆಲಿವರಿ ಲಾಸ್ಟ್ ಡೇಟ್ ವರೆಗೂ ಡ್ಯೂಟಿ ಬೇಕು, ಸಂಬಳ ಬೇಕು, ಗಿಂಬಳ ಬೇಕು, ಡ್ಯೂಟಿ ಮಾಡಕ್ಕಾಗಲ್ಲ, ಮಾತಿದ್ರೆ ಪ್ರೆಗ್ನೆಂಟು, ನಾಚಿಕೆ ಆಗಲ್ಲ ಹೇಳಕ್ಕಂತ? ನಾಚಿಕೆ ಆಗತ್ತಲ್ಲ ಕೇಳ್ರಿ ಅವ್ರಿಗೆ ಹೋಗಿ. ಏನದು ಆಗ್ಲಲ್ಲ ಹೇಳೋದು, ಅದು ಒಂದ್ ದಿನನೂ ಬಂದು ಸರಿಯಾಗಿ ಅಟೆಂಡ್ ಮಾಡಿ, ಯಾವಾಗ ನೋಡು ಪ್ರೆಗ್ನೆಂಟು ಉತ್ತರ, ಡಾಕ್ಟರ್ ಹತ್ರ ಹೋಗಿದ್ದೀವಿ, ಡಾಕ್ಟರ್ ಹತ್ರ ಇದೀವಿ, ಪ್ರತಿ ಪ್ರತಿ ಸರಿನೂ ಇಮಿಡಿಯೇಟ್ ಆಕ್ಷನ್ ಬರೆದು ನನಗೆ ನೋಟಿಸ್ ಕಳಿಸ್ಬೇಕ್ರಿ ಸರ್ಕಾರಕ್ಕೂ, ಡಿ ಸಿ ಅವ್ರಿಗೂ, ಇವ್ರ ಮೇಲಿನ ಸಿ ಸಿ ಎಫ್ಗೂ ಎಲ್ರಿಗೂ ಒಂದು ಕಾಪಿ ಹಾಕಿ ನನಗೆ ನಾಳೆ ನನಗೆ ಕಾಪಿ ಬರ್ಬೇಕ್ರಿ. ಕಾರಣ ಕೇಳಿದ್ರೆ ಈ ತರ ಹೇಳ್ತೀನಿ, ನಾನು ಏನ್ ಹೇಳಿದ್ನಲ್ಲ ಫುಲ್ ಸ್ಟೇಟ್ಮೆಂಟ್ ಹಾಕ್ಬೇಕ್ರಿ. ಹ್ಮ್, ನಾನು ಏನ್ ಹೇಳಿದ್ನಲ್ಲ ಪೂರ್ತಿ ಸಂಪೂರ್ಣ ಮಾಹಿತಿ ಅದ್ರೊಳಗೆ ಇರ್ಬೇಕು, ಸಂಬಳ ಗಿಂಬಳ ಎಲ್ಲದೂ ಇರ್ಬೇಕು ಅದ್ರಲ್ಲಿ. ಇಲ್ಲ ಆಗಲ್ವಾ ರಜಾ ಹಾಕಿ ಹೋಗೋನ್ರಿ, ರಜೆ ಕೊಡ್ತಾನೆ ಸರ್ಕಾರ, ಮೆಟರ್ನಿಟಿ ಲೀವ್ ಕೊಡಲ್ವಾ, ಹಾಕಿ ಹೋಗೋನ್ರಿ. ಏನೋ ಹೇಳಕ್ಕೊಂದು ಇತಿಮಿತಿ ಇರುತ್ತೆ, ನೀವು ಕೊಡಂಗಿಲ್ಲ ಉತ್ತರ, ಎಮ್ನೆ ಬಂದು ಕೊಡ್ಬೇಕ್ರಿ.